ಹ್ಮ್, ಪತ್ರಕರ್ತರ ಮಿತ್ರರಿಗೆ, ತಾವು ಅದೇ ಕೇಳಿದ್ರಿ, ನಿನ್ನೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ತಾವು ಬಂದಿದ್ರಿ ತಮ್ಮ ಮಾಧ್ಯಮದ ಸ್ನೇಹಿತರೊಂದಿಗೆ. ಅಲ್ಲಿ ನಾವು ರಸ್ತೆಗೆ ಸಂಬಂಧಪಡದಂಥ ವ್ಯಕ್ತಿಗಳು ಬಂದು ಗಲಾಟೆ ಮಾಡಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬೆಳಿಗ್ಗೆಯಿಂದ ರಾತ್ ಸಂಜೆಯಿಂದ ಬೆಳಿಗ್ಗೆ ತನಕ ಕೆಲಸ ಮಾಡಿದ್ದಾರೆ. ನಾಯಿ ಬೊಗಳಿಸಿ ಬೊಗಳುತ್ತಿತ್ತು, ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದೆ, ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ. ವಾಸ್ತವ ಸತ್ಯ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ತಿಳಿಸ್ಬೇಕಂತೇಳಿ ತಾವು ಕೂಡ ಹೇಳಿದ್ರಿ ಮತ್ತು ನಮ್ಮ ಗ್ರಾಮಸ್ಥರೆಲ್ಲರ ಅಪೇಕ್ಷೆ ಮೇರೆಗೆ ಇವತ್ತು ನಾವು ತಮ್ಮ ಕಚೇರಿಗೆ ಬಂದಿದ್ದೀವಿ. ವಿಷಯ ಏನಂತ ಹೇಳಿದ್ರೆ, ಅದು ವನದುರ್ಗಿ ದೇವಸ್ಥಾನ ಮತ್ತು ಅಲ್ಲಿ ಸಾರ್ವಜನಿಕ ಸ್ಮಶಾನ ಇದೆ ಮತ್ತು ಸಾರ್ವಜನಿಕ ಜನವಸತಿ ಪ್ರದೇಶ. ಆ ರಸ್ತೆಗೆ ಹಿಂದೆ ನಮ್ಮ ಅವಧಿನಲ್ಲೇ ಜೀವರಾಜ್ ಅವರು ಮಂತ್ರಿಗಳಾದ ಶಾಸಕರು ಮತ್ತು ಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಬಂದಿತ್ತು. ನಾವು ಹೋಗಿ ಅವ್ರ ಹತ್ರ ಕೇಳಿದ್ದು, ಕೇಳಿದಾಗ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ರು. ಅದಕ್ಕೆ ಜಲ್ಲಿ ಮತ್ತು ಮೋರಿ ಮತ್ತು ಕಾಂಕ್ರೀಟನ್ನು ಮಾಡಿದ್ರು ಬೇರೆ ಬೇರೆ ಸಂಬಂಧಪಟ್ಟ ಇಂಪ್ಲಿಮೆಂಟ್ ಏಜೆನ್ಸಿ ಇಲಾಖೆಯವರು. ತದನಂತರದಲ್ಲಿ ನಮ್ಮ ಆ ಭಾಗದ ನಮ್ಮ ರವೀಂದ್ರಣ್ಣವರು, ನಮ್ಮ ಹಿರಿಯರು, ಅವರು ಅಲ್ಲಿ ಸಾ ಮಶಾಣಕ್ಕೆ ಹೆಣ ತರಬೇಕಾದ್ರೆ, ಸಾರ್ ದೇವಸ್ಥಾನಕ್ಕೆ ಸಾರ್ವಜನಿಕರು ಬರ್ಬೇಕಾದ್ರೆ, ಮತ್ತೆ ಸಾರ್ವಜನಿಕರು ಓಡಾಟ ಮಾಡ್ಬೇಕಾದ್ರೆ ಕ ಲಂಟಾನ ಬಲ್ಲೆ ಕಾಡೆಲ್ಲ ಬಂದಿದೆ, ಅದನ್ನು ನೀವು ಒಂದು ತೆಗೆದುಬಿಟ್ಟು ರಸ್ತೆಗೆ ಒಂದು ಚರಂಡಿ ಮಾಡಿಕೊಡಿ ಅಂತ ಹೇಳಿದರು. ನಾವು ಆಯ್ತು ಮಾಡ್ಕೊಡ್ತೀವಿ ಅಂತ ಹೇಳಿ ಮೊನ್ನೆ ಬೇರೆ ಅಲ್ಲಿ ಒಂದು ಕಡೆ ಕಾಮಗಾರಿ ನಡೀತಾ ಇತ್ತು, ಅಲ್ಲಿಗೆ ಬಂದಂಥ ಮಿಷನ್ ತೆಗೆದುಕೊಂಡು ಬಂದು ನಾವೇನು ಮಾಡಿದ್ವು ಅಂದ್ರೆ ಅಡ್ವಾನ್ಸ್ ಆಗಿ ಆ ರಸ್ತೆಯನ್ನು ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟು ಚರಂಡಿನ ಮಾಡಿದ್ವಿ. ಮಾಡಿದ್ವಿ ಮಾಡಿದ ಕೆಲಸ ಮಾಡಿದೀವಿ ಅಂತಲೇ ಹೇಳ್ತೀವಿ, ಸುಳ್ಳೇನಿಲ್ಲ. ಆದರೆ ಅದಕ್ಕೆ ಸುಳ್ಳು ಕತೆಗಳನ್ನು ಕಟ್ಟಿ ಆ ಕಾಮಗಾರಿ ಯಾವುದೋ ಒಬ್ಬ ವ್ಯಕ್ತಿ ಕಾಂಗ್ರೆಸ್ಸಿನ ಕಾರ್ಯಕರ್ತ ಅವನಿಗೆ ಕೊಡ್ಲಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ, ಅವನಿಗೆ ಕೊಡ್ಲಿಲ್ಲ ಕಾಮಗಾರಿ ಅನ್ನೋ ಒಂದೇ ಉದ್ದೇಶಕ್ಕೆ, ಅವನು ನಮ್ಮ ಹತ್ರ ಆಗಲಿ ಅಥವಾ ಯಾವುದೋ ಅಧ್ಯಕ್ಷರ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹತ್ರ ಆಗಲಿ ಅಥವಾ ಪಂಚಾಯಿತಿಯ ಯಾವುದೇ ಸದಸ್ಯರ ಹತ್ರ ಕೇಳಿಲ್ಲ. ಅವನು ನೇರವಾಗಿ ಬಂದು ಪಿ ಡಿ ಒ ಹತ್ರ ಮತ್ತೆ ಕಾರ್ಯದರ್ಶಿಗಳ ಹತ್ರ ಕೇಳಿದ್ರೆ. ಪಿ ಡಿ ಒ ಕಾರ್ಯದರ್ಶಿಗೆ ಏನಾಗ್ತದೆ ಅಂದ್ರೆ, ಒಂದು ಸರ್ವೆ ನಂಬರ್ ಅಂತ ಹೇಳಿದ್ರೆ ಒಂದು ಸರ್ವೆ ನಂಬರ್ ಅಲ್ಲಿ ಹತ್ತಾರು ರಸ್ತೆಗಳಿರ್ತವೆ, ಹತ್ತಾರು ಮನೆಗಳಿರ್ತವೆ, ಅವ್ರಿಗೆ ಎಲ್ಲಿ ಏನಂತ ಗೊತ್ತಿಲ್ಲ, ಆಯ್ತು ನೋಡೋಣ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ಹತ್ರ ಯಾವುದೇ ಕಾರಣಕ್ಕೂ ಚರ್ಚೆ ಮಾಡಿಲ್ಲ. ನಮಗೂ ಅವ್ರು ಕಾಮಗಾರಿ ಮಾಡ್ತಾರೆ ಗೊತ್ತಿಲ್ಲ, ಅವರ ಕಾಮಗಾರಿ ಮಾಡ್ತೀವಿ ಅಡ್ವಾನ್ಸ್ ಆಗಿ ದುಡ್ಡು ಹಾಕೊಂಡು ಮಾಡ್ತೀವಿ ಅಂತ ಹೇಳಿ ಮಾಡ್ತೀವಿ, ನಮ್ದೇನು ವಿರೋಧ ಇರಲಿಲ್ಲ. ನಾವು ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಿಂದ ಒಂದೊಂದೂವರೆ ಕಿಲೋಮೀಟರ್ ಚರಂಡಿ, ಅದಕ್ಕೆ ಏನು ಇಲ್ಲ ಸಲ್ಲದ ಕತೆಗಳನ್ನು ಕಟ್ಟಿ ಕಾಂಗ್ರೆಸ್ಸಿನ ಎಲ್ಲ ಲೀಡರ್ ಅಲ್ಲ, ಯಾರೋ ಒಂದ್ ಎರಡು ಮೂರು ಜನ ಕಾಂಗ್ರೆಸ್ ಲೀಡರ್ ಅಂತ ಹೇಳ್ಕೊಂಡವ್ರು ಬಂದು ಅಲ್ಲಿ ಮಾಧ್ಯಮದ ಮುಖಾಂತರ ಹೇಳಿಕೆ ಕೊಟ್ಟು ಗ್ರಾಮ ಪಂಚಾಯತಿಲಿ ಏನೋ ಭಾರಿ ಏನೋ ಅವ್ಯವಹಾರಗಳಾಗಿದೆ ಅಂತೇಳಿ ಯಾವುದೇ ಕಾರಣಕ್ಕೂ ನಾನು ಸ್ಪಷ್ಟಪಡಿಸ್ತೀನಿ. ಯಾವುದೇ ವ್ಯಕ್ತಿಗಳು ಬಂದ್ರೆ ನಮ್ಮ ಗ್ರಾಮ ಪಂಚಾಯತಿಲಿ ನಮ್ಮ ಆಡಳಿತದಲ್ಲಿ ನಡೆದಂಥ ಕಾಮಗಾರಿಗಳ ಅವ್ರ ಪಾಪ ಯಾವುದೇ ಅರ್ಜಿ ಕೊಟ್ಟು ಮಾಹಿತಿ ಹಕ್ಕಲ್ಲಿ ಕೊಟ್ಟು ದಾಖಲೆ ಪಡ್ಕೊಳ್ಳೋದು ಬೇಡ. ಎಲ್ಲ ಫೈಲನ್ನು ಓಪನ್ ಆಗಿ ಇಡ್ತೀವಿ, ಅವ್ರಿಗೆ ಯಾವ್ದು ಬೇಕು ಜೆರಾಕ್ಸ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಯಾಕಂದ್ರೆ ಅಷ್ಟು ಸ್ಪಷ್ಟವಾಗಿ ನಾವು ಗ್ರಾಮ ಪಂಚಾಯತಿಲಿ ಕುಡಿಯೋ ನೀರು, ರಸ್ತೆ, ಶಾಲೆ, ಅಂಗನವಾಡಿ, ಸಂಧ್ಯಾ ಸುರಕ್ಷಾ, ವಿಧವಾ ವೇತನ, ರೇಷನ್ ಕಾರ್ಡು, ಸ್ಮಶಾನ, ದೇವಸ್ಥಾನ, ವಾಣಿಜ್ಯ ಸಂಕೀರ್ಣಗಳು, ಈ ರೀತಿ ಹೇಳ್ತಾ ಹೋದ್ರೆ ಕುಡಿಯೋ ನೀರಿನ ಬಾವಿ, ದನದ ಕೊಟ್ಟಿಗೆ, ಗಂಜಲಗುಂಡಿ, ಸಿ ಸಿ ರೋಡ್ಗಳು, ಹೈಯರ್ ಪ್ರೈಮರಿ ಸ್ಕೂಲು, ಅದಕ್ಕೆ ಹೆಚ್ಚುವರಿ ಕಟ್ಟಡಗಳು, ಅದಕ್ಕೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು, ಸ ನಮ್ಮ ಗ್ರಾಮದ ಸಾರ್ವಜನಿಕರಿಗೆ ಏನು ಬೇಕು, ಅವರಿಗೆ ನ್ಯಾಯಸಮ್ಮತ ಬದುಕು ಮಾಡಲಿಕ್ಕೆ ಅದನ್ನು ಮಾಡಿದೀವಿ. ನಮಗೆ ತಾವು ಕೇಳಿದ್ರಿ ಈಗ ಏನಂತಾರೆ ನೀವು ನಿನ್ನೆ ಆ ಸಂದರ್ಭದಲ್ಲಿ ನಮ್ಗೆ ಏನಾಗ್ತದೆ, ನಾವೊಂದಷ್ಟು ಸಾರ್ವಜನಿಕ ಜೀವನದಲ್ಲಿ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಾವು ದಿನನಿತ್ಯ ಸಾರ್ವಜನಿಕ ಕೆಲಸ ಮಾಡ್ಬೇಕಾದ್ರೆ ನಮಗೆಲ್ಲ ಒಂದ್ ಕಡೆ ಮನಸ್ಸಿಗೆ ನೋವಾದ ನೋವಾಗುವ ರೀತಿಯಲ್ಲಿ ವರ್ತನೆ ಮಾಡಿದಾಗ ನಮಗೂ ಕೂಡ ರೋಷವೇಷ ಬರ್ತದೆ. ಯಾಕಂತ ಹೇಳಿದ್ರೆ ನಾವು ದಿನನಿತ್ಯ ಹಲವಾರು ಸಂಘ ಸಂಸ್ಥೆಗಳಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ಕೊಂಡು ಸಾರ್ವಜನಿಕರನ್ನು ವಿಶ್ವಾಸ ತೆಗೆದುಕೊಂಡು ಹೋಗ್ಬೇಕಂತೇಳಿ ನಾವು ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಮನಸ್ಸಿಗೆ ಒಂಥರ ಕೀಳಾಗಿ ಮಾತಾಡಿದಾಗ ಎಂಥವರಿಗೂ ಕೂಡ ಒಂದು ಯಾವುದೇ ಇರಲಿ, ಪತ್ರಕರ್ತರಲ್ಲಿ, ಸಾ ರಾಜಕಾರಣಿಗಳಿರ್ಲಿ ಅಥವಾ ಯಾವುದೇ ಅಧಿಕಾರಿಗಳಿರ್ಲಿ, ಒಂದು ಹಂತಕ್ಕೆ ಓಕೆ, ಆಮೇಲೆ ಎಲ್ಲರೂ ಕೂಡ ಪ್ರತಿಕ್ರಿಯೆ ತಕ್ಕ ಪ್ರತಿರೋಧ ವ್ಯಕ್ತಪಡಿಸಲೇಬೇಕಲ್ವ. ಹಾಗಾಗಿ ನನ್ನ ಕೂಡ ನಿನ್ನೆ ಆ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದೀನಿ ವಿನ ಯಾವುದೇ ರೀತಿ ಆ ಕಾಮಗಾರಿಯಲ್ಲಿ ಯಾವುದೇ ರೀತಿ ಇಲ್ಲ. ನನಗೆ ಇನ್ನೊಂದು ಸಂತೋಷ ಇದೆ, ನಾವು ಇನ್ನು ಮುಂದೆ ಯಾವುದೇ ಕಾಮಗಾರಿ ಮಾಡಲ್ಲ. ಈ ಕ್ಷೇತ್ರದ ಶಾಸಕರಿದ್ದಾರೆ, ಏಳು ವರ್ಷ ಕಂಪ್ಲೀಟ್ ಆಯ್ತು ಅವ್ರು ಗೆದ್ದು, ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ತಾಲೂಕ್ ಪಂಚಾಯತ್ ಅವ್ರ ಕೈಲೇ ಇದೆ, ಜಿಲ್ಲಾ ಪರಿಷತ್ ಅವ್ರ ಕೈಲೇ ಇದೆ, ಅನುದಾನ ಬಂದಿದೆ, ಸರ್ಕಾರ ಅನುದಾನ ಕೊಟ್ಟಿದೆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ. ಅವರೇ ಎಲ್ಲಾ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸ್ಲಿ, ನಮ್ದೇನು ವಿರೋಧ ಇಲ್ಲ. ಯಾಕಂದ್ರೆ ಅಭಿವೃದ್ಧಿಯಲ್ಲಿ ನಮ್ದು ಯಾವುದೇ ರಾಜಕಾರಣ ಇಲ್ಲ, ಅದಕ್ಕೂ ಅಭಿವೃದ್ಧಿ ಮಾಡೋದ್ರಲ್ಲಿ ನಾವು ಯಾವುದೇ ಅಡ್ಡಗಾಲು ಹಾಕಿಲ್ಲ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲೇ ಬೇರೆ ಬೇರೆ ಕಡೆ ರಸ್ತೆಗಳನ್ನು ಮಾಡಿದ್ದಾರೆ, ಆ ನಾವು ಯಾವುದೇ ತರದ ವಿರೋಧ ವ್ಯಕ್ತಪಡಿಸಿಲ್ಲ. ಅಭಿವೃದ್ಧಿ ನಮ್ದು ಕೂಡ ಸಹಕಾರ ಇದೆ, ನಾವೆಲ್ಲೂ ಕೂಡ ಅಭಿವೃದ್ಧಿಗೆ ವಿರೋಧ ವ್ಯಕ್ತಪಡಿಸುವಂತ ವ್ಯಕ್ತಿಗಳು ನಾವಲ್ಲ. ಹಾಗಾಗಿ ನಮ್ಮ ಇತಿಮಿತಿ ಒಳಗಡೆ, ನಮ್ಮ ವಯಸ್ಸು ಮತ್ತು ಅಧಿಕಾರದ ವ್ಯಾಪ್ತಿ ಒಳಗಡೆ ನಮ್ಮ ಗ್ರಾಮದಲ್ಲಿ ಏನು ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸ ಮಾಡಬಹುದು, ಅದನ್ನ ಶೃಂಗೇರಿ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿಗಳಂತೂ ಹೆಚ್ಚಾಗಿ ಕೆಲಸ ಮಾಡಿ ಗ್ರಾಮ ಪಂಚಾಯತಿನ ಒಂದು ಉತ್ತಮ ದರ್ಜೆಯ ಗ್ರಾಮ ಪಂಚಾಯತಿ ಅಂತ ನಿಲ್ಲಿಸಿದೀವಿ. ಅದು ಕೆಲವರಿಗೆ ಇತ್ತೀಚೆಗೆ ಏನಾಗಿದೆ, ಹೊಟ್ಟೆ ಕಿಚ್ಚಾಗ್ಬಿಟ್ಟಿದೆ. ಏನಂತ ಹೇಳಿದ್ರೆ ಅವರಿಗೆ ಈ ಒಂದು ಗಾದೆ ಹೇಳ್ತಾರೆ, ಕೈಯಲ್ಲಾಗದವ್ರು ಮೈಯೆಲ್ಲ ಪರಿಸ್ಕೊಂಡ್ರು ಅಂತ. ಆ ರೀತಿ ಸನ್ನಿವೇಶ ವಿನ ಇದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ತಾವು ನಮ್ಮ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿನದಾಗಿ ನಮ್ಮ ರವೀಂದ್ರಣ್ಣವ್ರು ಮಾತಾಡ್ತಾರೆ.
ಆಮೇಲೆ ಅದು ರಾತ್ರಿ ಕೆಲಸ ಮಾಡಿ ನಾಯಿ ಬೊಗಳಿದ್ದು ಜನ ಸಾರ್ವಜನಿಕರಿಗೆ ತೊಂದರೆ ಆಗಿದೆ ಹಾಗೆ ಹೀಗೆ ಅಂತ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನು ಸಮಸ್ಯೆ ಆಗಿಲ್ಲ. ಬೆಳಗಿನ ಬೆಳಿಗ್ಗೆ ಜಾವ ಹನ್ನೊಂದು ಗಂಟೆಯಿಂದ ಐದೂವರೆ ಆರು ಗಂಟೆಗೆ ಜೆ ಸಿ ಬಿ ನಿಲ್ಲಿಸಿದ್ದಾರೆ. ಆಮೇಲೆ ಅವ್ರದ್ದು ಈಗ ಕೆಲಸ ಯಾರೇ ಮಾಡಲಿ, ನಮಗೆ ಊರಿಗೆ ಗ್ರಾಮಕ್ಕೆ ಒಳ್ಳೆಯದಾಗಬೇಕು. ಈಗ ನಾವು ಕಾಂಗ್ರೆಸ್ ಪಕ್ಷ, ಇವರು ಬಿ ಜೆ ಪಿ ಅಂತ ನಮಗೆ ಅಗತ್ಯ ಇಲ್ಲ. ಅದು ಅವನಿಗೆ ಜಗ್ಗ ಆ ಏರಿಯಾದಲ್ಲಿ ಮಾಡಿದಷ್ಟು ಕೆಲಸ ಯಾರೂ ಮಾಡಲಿಲ್ಲ. ಆಮೇಲೆ ಅದರಂತೆ ಆ ಮಶಾಣದಲ್ಲಿ ಫಸ್ಟ್ ಆ ಕೆರೆ ದಂಡೆದಲ್ಲಿ ಮುಂದೆ ಹೋಗುವಾಗ ಕೆರೆ ದಂಡೆಯಲ್ಲಿ ಹೆಣ ಕೆಲವರು ಉಗ್ದಿದ್ದಾರೆ, ಸುಟ್ಟಿದ್ದಾರೆ. ಆಮೇಲೆ ಇವನಿಗೆ ಹೇಳಿ ಆ ಕೆಸರಲ್ಲಿ ಮಣ್ಣಲ್ಲಿ ಆಗಲ್ಲ ಅಂತ ಅದಕ್ಕೆ ಒಂದು ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಲಕ್ಷದ ಮೇಲೆ, ಮೂವತ್ತು ಸಾವಿರ ಅಲ್ಲ ಲಕ್ಷದ ಮೇಲೆ ಖರ್ಚು ಮಾಡಿ ಅಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾನೆ. ಮತ್ತು ಈಗೊಂದು ಕಾಂಕ್ರೀಟು ಜಲ್ಲಿ ಅಂತೇಳಿ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತೇನೋ ಹಾಕಿ. ಆಮೇಲೆ ಅದ್ರ ಮೇಲೆ ಟ್ರೆಂಚುನು ಏನು ಮಾಡಲಿಲ್ಲ. ಈಗ ವರ್ಷಕ್ಕೆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ನಾನೇ ಸ್ವಂತ ಕೈಯಲ್ಲಿ ಖರ್ಚು ಮಾಡಿ ಆ ರೋಡ್ ಕ್ಲೀನ್ ಮಾಡೋದಲ್ಲದೆ ಯಾರು ನಿನ್ನೆ ಬಂದವರು ಯಾರು ಬಂದಿಲ್ಲ. ಅಲ್ಲಿ ಆ ರೋಡ್ ಏನಾಗಿದೆ ಅಂತಲೂ ಯಾರು ಕೇಳಲಿಲ್ಲ ಇಷ್ಟುವರೆಗೆ. ಮತ್ತು ಈಗ ನಾವು ಏನಾದರೂ ಹೇಳಿದರು ಇಷ್ಟುವರೆಗೆ ಯಾವ ಒಂದು ರೂಪಾಯಿದು ಕೆಲಸ ಮಾಡಿಕೊಟ್ಟವರು ನಮ್ಮ ಅಲ್ಲಿ ಬಂದವರು ಯಾರು ಇಲ್ಲ, ಯಾರಿಲ್ಲ ಅಂದರೆ ಯಾರಿಲ್ಲ. ಮಾಡಿದವ್ರಿಗೆ ಅಡ್ಡಕಾಲ ಹಾಕೋದು ಅಗತ್ಯ ಇರಲಿಲ್ಲ. ಮತ್ತು ಅದಲ್ಲದೆ ಕೆಲಸ ಬೇಕಿದ್ರು ಅವ್ರ ಹತ್ರ ಒಂದು ಮಾತಾಡಿ ಕೂತು ತೀರ್ಮಾನ ಮಾಡಿ ಮಾಡಬೇಕಿತ್ತು. ಮತ್ತು ಅವ್ರದ್ದು ಇದೆಲ್ಲ ಅಗತ್ಯ ಇರಲಿಲ್ಲ. ಈಗ ನಮ್ಮ ರೋಡಿಂದ ಈಗ ನಾವು ಅಷ್ಟು ಮನೆ ಹೋಗ್ಲಿದೆ, ನಮ್ಮ ರೋಡಿಂದ ನಾವು ಮಾಡ್ಕೊಳ್ತಿದ್ವಿ, ಬೇರೆಯವರಿಗೆ ಅಗತ್ಯ ಇರಲಿಲ್ಲ. ಅಷ್ಟೇ ಹೇಳ್ಬೋದು, ಮತ್ತೇನಿಲ್ಲ. ಮತ್ತು ಅವ್ರು ನೈಟ್ ಕೆಲಸ ಜೆ ಸಿ ಬಿ ಕದ್ದು ಮಾಡಿದ ಅದೇನಿಲ್ಲ, ಅದು ಸುಮ್ಮನೆ ಅವ್ರ ಮಾತಿಗಾಗಿ ಹೇಳಿದ್ದಾರೆ. ಅವರು ಒಂದು ಸ್ಟೇಟ್ಮೆಂಟ್ ಕೊಡಬೇಕಲ್ಲ ಅಂತ ಕೊಟ್ಟಿದ್ದಾರೆ ಅಷ್ಟೇ.
ಈ ಏನು ಈ ಗಲಾಟೆ ನಡೀತು, ಅದು ಒಂದು ರಾಜಕೀಯ ಪಿತೂರಿ ಅಂತ ನಮಗೆ ಅನಿಸ್ತದೆ. ಇದರಲ್ಲಿ ಯಾವುದೇ ಹುರುಳಿಲ್ಲ. ಯಾಕಂದರೆ ಆ ಕಾಮಗಾರಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹೆಸರೇ ಇರಲಿಲ್ಲ. ಇದು ಸುಳ್ಳು ಆರೋಪಕ್ಕೆ ಒಂದು ಪ್ರತಿಷ್ಠೆಗೋಸ್ಕರ ಮಾಡಿದ್ದಾರೆ ಅಂತ ನಮಗೆ ಅನಿಸ್ತದೆ.
ನಿನ್ನೆ ಕಾಮಗಾರಿ ನಡೆದ ರಸ್ತೆಯಲ್ಲಿ ಸ್ಟಾರ್ಟಿಗೆ ನಂದು ಮನೆ ಇದೆ, ಎಂಡಿಗೆ ರವೀಂದ್ರ ಪೂಜಾರಿ ಅವರ ಮನೆ ಇದೆ. ಅದರಲ್ಲಿ ಜಾಸ್ತಿಯಾಗಿ ತಿರುಗಾಡೋದು ನಾವೇ ಒಂದು ಐದಾರು ಮನೆಯವರು. ನಮ್ಮ ಆ ಐದಾರು ಮನೆಯವರಿಗೆ ಏನು ಡಿಸ್ಟರ್ಬ್ ಆಗಿಲ್ಲ, ಕೆಲಸ ರಾತ್ರಿ ಮಾಡಿದೆ ಅಂತ ಸುಳ್ಳು ಆರೋಪ. ನಾವು ಹಗಲಲ್ಲೇ ಜೆ ಸಿ ಬಿ ತಂದು ಇದು ಹಿಟಾಚಿ ತಂದು ಮಾಡಿದ್ದು. ಅದರಿಂದ ಅಕ್ಕಪಕ್ಕದವರಲ್ಲಿ ಯಾರು ನಮಗೆ ತೊಂದ ತೊಂದರೆ ಆಗಿದೆ ಅಂತೇಳಿ ಕಂಪ್ಲೇಂಟ್ ಮಾಡಿಲ್ಲ. ಅವರ ಪ್ರತಿಷ್ಠೆಗೆ, ಒಂದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವರ ಪ್ರತಿಷ್ಠೆಗಾಗಿ ಒಂದು ಎತ್ತಿ ಕಟ್ಟಿ ಇದನ್ನು ಒಂದು ಗಲಾಟೆ ರೂಪದಲ್ಲಿ ಮಾಡಿದ್ದಾರೆ ಅಷ್ಟೇ.